Hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಪುಟ್ಟ kitchenna mekeover ಮಾಡ್ತಾಯಿದ್ದೀವಿ. ಈ ಥರ ಸ್ಟಿಕ್ಕರ್ ಬರುತ್ತೆ ಫ್ರೆಂಡ್ಸ್, ಅದನ್ನು ಸ್ಟಿಕ್ಕರ್ನ ಹಿಂದೆ ತೆಗೆದುಬಿಟ್ಟು ಸ್ಟಿಕ್ ಮಾಡಿಬಿಟ್ಟು ನಾವು ಸೈಜ್ ಕರೆಕ್ಟ್ ಅಂದರೆ ಕರೆಕ್ಟಾಗಿ ನೋಡ್ಕೊಂಡು ಅಳತೆನ ಅಂಟಿಸ್ಬಿಟ್ಟು ಮತ್ತು ಮಳೆ ಕೂಡ ಹೊಡಿಬೋದು, ಮಳೆನೂ ಹೊಡೆದಿದ್ದೀವಿ ನಾವು. ಅದಾದಮೇಲೆ ಈ ಕಡೆ ಶಶಿ ಹೋಗೋಷ್ಟರಲ್ಲಿ ನಾನು ಅದನ್ನು ಯಾವ್ದ್ಯಾವ್ದು ನನ್ನ ಕೈಲಿ ಆಗೋದಿಲ್ಲ ಅದನ್ನೆಲ್ಲ ಹಾಕಿಸ್ಕೊಳ್ಳೋಣ, ಹಾಕಿಸ್ಕೊಂಬಿಟ್ಟು ಆಮೇಲೆ ನಾನು ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತಟ್ಟೆ ಸ್ಟ್ಯಾಂಡ್ ತೆಗ್ದು ಮೇಲೆ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ವುಡನ್ ರ್ಯಾಕ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದು ತಟ್ಟೆ ಸ್ಟ್ಯಾಂಡ್ ಇರೋದ್ರಿಂದ ಸ್ವಲ್ಪ ನಮ್ಮದು ಕಿಚನಲ್ಲಿ ಕಿಟಕಿ ಇಲ್ಲದೆ ಇರೋದ್ರಿಂದ ಸಖತ್ತು ಜಿಡ್ಡಾಗ್ತಿತ್ತು. ಎಕ್ಸಿಟ್ ಫ್ಯಾನ್ ಹಾಕಿದ್ರು ಜಿಡ್ಡಾಗ್ತಿತ್ತು. ಅದಕ್ಕೋಸ್ಕರ ಅದು ಬೇಡ ಅಂದ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀವಿ. ಈ ವುಡನ್ ರ್ಯಾಕ್ ಮಾಡಿದ್ದು ಹೇಗೆ ಅಂದರೆ, ಈ ಥರ ಪ್ಲೈವುಡ್ ಶೀಟ್ ಬರುತ್ತೆ, ಅದನ್ನು ಕಟ್ ಮಾಡಿಬಿಟ್ಟು ನಮ್ಗೆ ಯಾವ ಸೈಜಿಗೆ ಬೇಕು ನೋಡ್ಕೊಂಡು ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಮಳೆ ಹೊಡ್ಕೊಬೇಕು. ಅದು ಸಖತ್ ಕಷ್ಟ ಫ್ರೆಂಡ್ಸ್ ಇದು. ಯಾಕಂದರೆ ಮರ ಕಟ್ ಮಾಡೋ ಮಿಷಿನ್ ಇದ್ದಿದ್ರೆ ಅದು ತುಂಬ ಈಸಿ ಅನ್ಸೋದು. ನಮ್ಮ ಹತ್ರ ಮರ ಕಟ್ ಮಾಡೋ ಮಿಷಿನ್ ಇರಲಿಲ್ಲ, ಬೇರೆ ಯಾವುದೋ ಮಿಷಿನ್ ಇತ್ತು. ಅದೇನೆಂದರೆ ಕಟ್ ಮಾಡಿದಾಗ ಸಖತ್ತು ಧೂಳು ಬರ್ತಿತ್ತು ಮನೇಲಿ, ಒಂದೇ ಒಂದು ಪ್ಲೈವುಡ್ ಶೇ ಕಟ್ ಮಾಡಿದಾಗ. ಹೆಂಗೋ ಫೈನಲಿ ಮಾಡಿಕೊಟ್ರು. ಈಗ ಡ್ರಿಲ್ಲಿಂಗ್ ಮಿಷಿನಲ್ಲಿ ಡ್ರಿಲ್ ಮಾಡಿಬಿಟ್ಟು ಇದನ್ನು ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಾಡ್ತಿದ್ಯಾ, ಏನಾದರೂ ಶೇಕ್ ಆಗುತ್ತಾ, ಬೆನ್ನ ಬೀಳುತ್ತಾ ಅಂತ ಏನೋ ನೋಡ್ತಾ ಇದ್ದಾರೆ. ಹೆಂಗೋ ಫೈನಲಿ ಫಿಕ್ಸ್ ಮಾಡಿಕೊಟ್ರು. ಈ ಕಡೆ ನಾನು ಗ್ಲಾಸ್ದು ಜಾರ್ ಏನಿತ್ತು ಗ್ರೋಸರಿದು ಅದೆಲ್ಲ ವಾಶ್ ಮಾಡಿ ಹಾಗೆ ನೀರು ಸೋರಲಿ ಅಂತ ಎತ್ತಿಟ್ಟಿದ್ದೀನಿ. ಇವಾಗ ಒಂದು ಲೈಟ್ದು ಸ್ಟ್ರಿಪ್ಸ್ ಹಾಕ್ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನಾನು ಇಲ್ಲಿ ಆನ್ಲೈನಲ್ಲಿ ನೋಡಿದ್ದೆ, ಬಟ್ ಮನೆ ಹತ್ರ ಒಂದು ಶಾಪಲ್ಲಿ ತೊಗೊಂಡಿತ್ತು. ಲೈಟಿಂಗ್ಸ್ ಎಲ್ಲ ಇರುತ್ತಲ್ವಾ, ಆ ಶಾಪಲ್ಲಿ ಸಿಗುತ್ತೆ ಈ ಥರ ಲೈಟಿಂಗ್ಸು. ಕಿಚನ್ಗೆ ಒಂದು ಒಳ್ಳೆ ಲುಕ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ರೈಟಾಗೆ. ವೀಡಿಯೋ ಕೂಡ ಕ್ಲಾರಿಟಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಬೇಕು ಅಂತ ತುಂಬ ದಿನದಿಂದ ಕೇಳ್ತಿದ್ದೆ. ಬಟ್ ಅದೇನೆಂದರೆ ನಾವು ಗಮ್ ಟೇಪ್ ಬರೋದಿಲ್ಲ, ನಾವೇ ಗಮ್ ಟೇಪ್ ಹಾಕ್ಕೊಂಡು ಅಂಟಿಸ್ಕೋಬೇಕು. ಗಮ್ ಟೇಪ್ ಇರೋದು ಬರುತ್ತೆ, ತುಂಬ ಅದು ಕಾಸ್ಟ್ಲಿ. ಅದಕ್ಕೋಸ್ಕರ ನಾವು ಆ ಥರ ಐದು ಮೀಟರ್ ತೊಗೊಂಬಂದ್ಬಿಟ್ಟು ನಾವು ಅದಕ್ಕೆ ಗಮ್ ಟೇಪ್ ಎಕ್ಸ್ಟ್ರಾ ಹಾರ್ಡ್ವೇರ್ ಅಂಗಡೀಲಿ ತೊಗೊಂಬಂದ್ಬಿಟ್ಟು ಅದನ್ನು ಫಿಕ್ಸ್ ಮಾಡಿ ಅಂಟಿಸಿದ್ದೀವಿ. ಡಬಲ್ ಗಮ್ ಟೇಪ್ ಅಂಟೋದಿಲ್ಲ, ಇದು ಇದು ಬೇರೆ gum tape, double gum tape ಥರನೇ ಬೇರೆ ಇದು. ಇವಾಗ ನಾನು ಗ್ರೋಸರಿನೆಲ್ಲ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಏನು ಮಾಡ್ತೀನಿ ಅಂದರೆ ಗ್ರೋಸರಿನೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಮಿಕ್ಕಿದ್ದನ್ನೆಲ್ಲ ನಾನು ಏನು ಮಿಕ್ಕಿರುತ್ತೆ ಅದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿರ್ತೀನಿ. ಹಾಗೆ ಇವಾಗ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನಾನು ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ತುಂಬ ಇದ್ದು ಅದನ್ನೆಲ್ಲ ಒಂದೊಂದಾಗಿ ರಿಮೂವ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ತೆಗ್ದು ಆ ಜಾಗಕ್ಕೆ ಗ್ಲಾಸ್ ಜಾರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಿಸ್ಕೊಂಡಿದ್ದೀನಿ ಇವಾಗ ಗ್ಲಾಸ್ ಜಾರನ್ನ. ಈಗ ಸದ್ಯಕ್ಕೆ ಇಷ್ಟಿರಲಿ, ಆಮೇಲೆ ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ತರಿಸ್ಕೊಳ್ಳೋಣ. ಒಂದೇ ಸಲ ತರಿಸ್ಕೊತೀವಿ ಅಂದರೆ ನಮ್ಮ ಬಜೆಟ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ತುಂಬ ಇದು ನನ್ನ ಹತ್ರ ಜಾಸ್ತಿ ಪ್ಲಾಸ್ಟಿಕ್ ಅವೇ ಇದ್ದಿತ್ತು. ಚೆನ್ನಾಗಿರೋದನ್ನ ಮಡಿಕೊಂಡು ಚೆನ್ನಾಗಿಲ್ದೇ ಇರೋದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಈಗೆಲ್ಲ ಎತ್ತಿಡ್ತಾ ಇದ್ದೀನಿ. ಇವಾಗ ನಾನು ಸ್ಟೋರ್ ಇವಾಗ ಮೇಲ್ಗಡೆ ಜೋಡಿಸ್ಕೊತಿದ್ದೀನಲ್ವ, ಅದನ್ನು ಕೂಡ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೆ. ಅಲ್ಲೇ ಆಲ್ರೆಡಿ ಒಂದು ಒನ್ ಇಯರ್ ಆಯಿತು, ಬಟ್ ತುಂಬ ಚೆನ್ನಾಗಿದೆ. ಅರ್ಧ ಅರ್ಧ ಕೆ ಜಿ ಇಡಿಸುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಈಗ ನಾನು ಕೆಳಗಡೆ ಎಲ್ಲ ಸಣ್ಣ ಇಟ್ಕೊತಾ ಇದ್ದೀನಿ, ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡದು ಇಟ್ಕೊತಾ ಇದ್ದೀನಿ. ಕೆಳಗಡೆ ಅದರಲ್ಲಿ ಸ್ಪೈಸಸ್, ಚಿಲ್ಲಿ ಪೌಡರು, ಗೋಡಂಬಿ ಮತ್ತು ಈ ಸಾಲ್ಟು ಆ ಥರದ್ದೆಲ್ಲ ಇಟ್ಕೊತಾ ಇದ್ದೀನಿ. ಮತ್ತು ಧನಿಯಾ ಪೌಡರು ಆ ಥರ ಏನು ಮಸಾಲೆ ಐಟಮ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಮೇಲ್ಗಡೆ ದೊಡ್ಡ ದೊಡ್ಡ ಕಾಳುಗಳು, ಕಡಲೆಕಾಳು, ಬಟ್ ಇದು ಹುರ್ಗಡ್ಲೆ, ಹೆಸ್ರು ಕಾಳು ಆ ಥರ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅದೆಲ್ಲ ಎತ್ತಿಟ್ಕೊಂಡ್ಮೇಲೆ ಮೇಲ್ಗಡೆ ಈ ಕಡೆ ಎಲ್ಲನೂ ಜೋಡಿಸಿಟ್ಕೊಂಡಿದ್ದೆ. ಮತ್ತು ಯಾಕೋ ಅದು ಸರಿ ಬಂದಿಲ್ಲ ಅಂದ್ಬಿಟ್ಟು ಈ ಕಡೆಯಿಂದ ಆ ಕಡೆಗೆ ಶಿಫ್ಟ್ ಮಾಡಿದೆ. ಇವಾಗ ನಾನು ಈ ಕಡೆ ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫುಲ್ಲು ಫಸ್ಟು ಧೂಳಿತ್ತು, ಅದು ಡ್ರಿಲ್ ಮಾಡಿದ್ರಲ್ವ ಅದೆಲ್ಲ ಧೂಳಾಗಿತ್ತು, ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಬಿಟ್ಟು ಒಂದು ಸ್ಕ್ರಬ್ಬರಲ್ಲಿ ನೀಟಾಗೆಲ್ಲ ಸ್ಕ್ರಬ್ ಮಾಡ್ಕೊತೀನಿ. ಯಾಕಂದರೆ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಒಂದು ಸತಿ ಅಡುಗೆ ಮಾಡಿದಾಗ ಅದು ಜಿಡ್ಡು ಆ ಕಡೆ ಈ ಕಡೆ ಹಾರಿರುತ್ತೆ, ಮತ್ತು ಮಿಕ್ಸಿ ರುಬ್ಬಿದಾಗೂ ಕೂಡ ಆ ಕಡೆ ಈ ಕಡೆ ಎಲ್ಲ ಹಾರಿರುತ್ತೆ. ಅದನ್ನೆಲ್ಲ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ನಾವು ನೀಟಾಗೆಲ್ಲ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಗೋಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ದಿನ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನನಗೆ ತುಂಬ ದಿನದಿಂದ ಆಸೆ ಇತ್ತು ನನ್ನ kitchen mekeover ಮಾಡಬೇಕು ಅಂತ ಹೇಳ್ಬಿಟ್ಟು. ನಮ್ಮದು ಕಿಚನ್ನು ಬಾಕ್ಸ್ ಟೈಪ್ ಇದ್ದರೆ ಚೆನ್ನಾಗಿರೋದು, ಬಟ್ ಇದು ಉದ್ದಕ್ಕಿದೆ. ನಾವೇನೇ ಜೋಡಿಸಿದ್ರು ಅಷ್ಟಾಗಿ ಕಾಣಿಸ್ತಿರ್ಲಿಲ್ಲ, ಒಂಥರ ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ತಟ್ಟೆ ಸ್ಟ್ಯಾಂಡ್ ಅದೆಲ್ಲ ತೆಗ್ದು ಬಿಡೋಣ ಅಂತ ಒಂದು ಮೈಂಡಲ್ಲಿ ಇದೇ ಥರ ಕಿಚನ್ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಅದೇ ಥರ ಮಾಡೋಣ ಅಂತ. ಫೈನಲಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಯಿಲ್ನೆಲ್ಲ ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ ಇದಕ್ಕೆ ಗ್ಲಾಸ್ ಜಾರ್ಗೆ. ಮತ್ತು ಅದು ವುಡನ್ದು ಸಾರಿ ಅದು ರ್ಯಾಕ್ ಕೂಡ ಇಟ್ಕೊಂಡಿದ್ದೀನಿ. ಆ ರ್ಯಾಕಿಗೆ ನಾನು ಒಂದು ಪೇಪರ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಅಗಲ ಅಗಲ ಇದೆ, ಅದು ಪಕ್ಕ ಪಕ್ಕ ಇದ್ದಿದ್ದರೆ ಚೆನ್ನಾಗಿರೋದು. ಗ್ಯಾಪು ಸ್ವಲ್ಪ ಗ್ಯಾಪ್ ಜಾಸ್ತಿ ಇದೆ. ಅದರಿಂದ ಏನಾಗುತ್ತೆ ಅಂದರೆ ನಾವು ಇದು ಇಟ್ಕೊಳ್ಳೋದ್ರಿಂದ ಆಯಿಲ್ ಕಂಟೈನ್ ಅದು ಗ್ಲಾಸ್ದು ಇಟ್ಕೊಳ್ಳೋದ್ರಿಂದ ಆ ಕಡೆ ಈ ಕಡೆ ವಾಲ್ತಿತ್ತು. ಅದಕ್ಕೋಸ್ಕರ ನಾನಿವಾಗ ಪೇಪರ್ ಹಾಕಿಟ್ಟಿದ್ದೆ. ಆಮೇಲೆ ಬಂದ್ಬಿಟ್ಟು ಶಶಿ ನೋಡ್ಬಿಟ್ಟು ಬಿದ್ದೋಗುತ್ತೆ ಅಂತ ಹೇಳ್ಬಿಟ್ಟು ಈ ನಾವು ಗ್ಲಾಸ್ದು ಗ್ರೋಸರಿ ಬಾಕ್ಸ್ ತರಿಸ್ಕೊಂಡಿದ್ನಲ್ವ, ಅದ್ರ ಜೊತೆ ಅದನ್ನು ರ್ಯಾಪ್ ಮಾಡಿಬಿಟ್ಟು ಒಂದು ಇದು ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತದು. ಅದನ್ನು ಸ್ಪಾಂಜ್ ಥರ ಇತ್ತು, ಅದನ್ನು ಹಾಕಿದ್ದಾರೆ. ಅದು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಸ್ಟಿಫಾಗಿ ಕೂತಿದೆ. ಇವಾಗ ನಾನು ಒಂದೊಂದಾಗಿ ಬಾಕ್ಸಸ್ನೆಲ್ಲ ಇಟ್ಕೊತಾ ಇದ್ದೀನಿ, ಗ್ರೋಸರಿ ಬಾಕ್ಸ್ನೆಲ್ಲ. ಚಿಕ್ಕ ಚಿಕ್ಕ ಡ್ರೈ ಫ್ರೂಟ್ಸ್ದು ಮತ್ತು ಕೈಗೆ ಸಿಗುವಂಥದ್ದು. ಇವಾಗ ಒಗ್ಗರಣೆ ಹಾಕ್ಬೇಕಾದ್ರೆ ಮತ್ತು ಅದೆಲ್ಲ ಬೇಗ ಕೈಗೆ ಸಿಗುವಂಥ ಐಟಮ್ಗಳನ್ನ ಈ ಕಡೆ ಇಟ್ಕೊತಾ ಇದ್ದೀನಿ. ಮತ್ತು ಕೆಳಗಡೆ ಕುಟ್ಟಾಣಿ ಇಟ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ಒಂದು ಸಾಸ್ ಬಾಕ್ಸ್ಗೆ ಬಾಟಲ್ಗೆ ನಾನು ನೀರು ಹಾಕ್ಬಿಟ್ಟು ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಈ ಥರ ಸಾಸ್ದು ಮತ್ತು ಈ ಬಾದಾಮಿ ಹಾಲೆಲ್ಲ ಬರುತ್ತಲ್ವ ಗ್ಲಾಸ್ದು, ಆ ಥರ ನಾನು ಏನೂ ಎಸೆಯೋದಿಲ್ಲ, ಏನಕ್ಕಾರ ಆಗುತ್ತೆ ಅಂತ ಇಟ್ಕೊಂಡಿರ್ತೀನಿ. ಕೆಳಗಡೆ ಉಪ್ಪಂದು ಪಿಂಗಾಣಿ ಜಾಡಿ ಬರುತ್ತಲ್ವ, ಅದನ್ನು ಕೂಡ ತರಬೇಕು. ಕೆಳಗಡೆ ತಂದಮೇಲೆ ಅದನ್ನು ಇಟ್ಕೊತೀನಿ. ಆಲ್ರೆಡಿ ವೀಡಿಯೋದಲ್ಲಿ ತಂದಿದ್ದೀನಿ ನಾನು. ಈಗ ಸದ್ಯಕ್ಕೆ ಆ ಕಡೆ ಮಿಕ್ಸಿ ಜಾರ್ ಇರಲಿ ಅಂದ್ಬಿಟ್ಟು ಜಾರ್ ಇಟ್ಕೊಂಡಿದ್ದೀನಿ. ಮತ್ತು ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ. ಮತ್ತು ಫ್ರಂಟಲ್ಲಿ ಒಂದು ಎರಡು ಗ್ಲಾಸ್ ಇಟ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ತುಂಬ ಖುಷಿ ಆಯಿತು. ಇವಾಗ ನಾನು ಈ ಸೈಡಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಈ ತಟ್ಟೆ ಸ್ಟ್ಯಾಂಡ್ ಎತ್ತಿಟ್ಬಿಟ್ಟಿದ್ದೀನಲ್ವ, ತಟ್ಟೆ ಹಾಕೋದಕ್ಕೆ ಈ ಥರ ಬೇಕಲ್ವ, ಅದಕ್ಕೋಸ್ಕರ ಇದನ್ನು ತೊಗೊಂಬಂದಿದ್ದೆ. ಮನೆ ಹತ್ರ ಒಂದು ಶಾ ಇದರಲ್ಲಿ ಹೈಪರ್ ಮಾರ್ಕೆಟಲ್ಲಿ ತೊಗೊಂಬಂದಿದ್ದೆ. ಇವಾಗ ಅದಕ್ಕೆ ನಾನು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ಆದಮೇಲೆ ಈ ಕಡೆ ಸೈಡು ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬರೀ ಕ್ಲೀನಿಂಗೇ ತೋರಿಸ್ತಾರೆ, ನಿಮಗೂ ಬೋರ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ತುಂಬ ಫುಲ್ಲು ಡೀಟೇಲಾಗಿ ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ಕಡೆ ಈ ಪಾತ್ರೆ ತೊಳಿಬೇಕಾದ್ರೆ ಎಲ್ಲ ಹಾರಿರುತ್ತಲ್ವ, ಅದು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಪದೇ ಪದೇ ಹಂಗೇ ಆಗ್ತಾಯಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೇಗಿದ್ರೂ ನಾನು ಸಂಕ್ರಾಂತಿ ಹಬ್ಬ ಕ್ಲೀನ್ ಮಾಡಿದೆ, ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ. ಯಾಕಂದರೆ ಆವಾಗ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಮೇಲ್ಮೇಲೆ ಹಾಗೆ ಕ್ಲೀನ್ ಮಾಡ್ಕೊತೀನಿ. ಎಲ್ಲಿ ಗಲೀಜಾಗಿದೆ ಅಲ್ಲಿ ಮಾತ್ರ ಮಾಡ್ಕೊತಿದ್ದೀನಿ, ಫುಲ್ಲು ಡೀಟೇಲಾಗಿ ಮಾಡಿಲ್ಲ, ಅಷ್ಟೊಂದೇನು ಗಲೀಜಾಗಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ. ಇವಾಗ ನಾನು ಒಂದು ಮನಿ ಪ್ಲ್ಯಾಂಟ್ ಇದೆ, ಅದನ್ನು ಈ ಕಡೆ ಇಟ್ಕೊಳ್ಳೋಣ ಸಿಂಕ್ ಪಕ್ಕದಲ್ಲಿ. ಮತ್ತು ಆರ್ಟಿಫಿಷಿಯಲ್ ಮನಿ ಪ್ಲ್ಯಾಂಟ್ನ ಅಲ್ಲಿ ಮೇಲ್ಗಡೆ ರ್ಯಾಕ್ ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊತಾ ಇದ್ದೀನಿ. ಅದ್ರ ಮೇಲೆ ಈ ಸಬೀನ ಪೌಡರು ಮತ್ತು ವಿಮ್ ಜೆಲ್ಲು, ಸ್ಕ್ರಬ್ಬರು ಮತ್ತು ಒಂದು ಬ್ರಷ್ ಇಟ್ಕೊಂಡಿದ್ದೀನಿ ನಾನು. ಸಿಂಕು ಉಜ್ಜೋಕ್ಕೆ ಅಂತಲೇ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಇದು ಒಂದು ಟ್ವೆನ್ ನೈನ್ಟೀನ್ ರುಪೀಸ್ ಏನೋ. ಈ ಥರ ಬ್ರಷ್ ಇದ್ದರೆ ತಂದಿಟ್ಕೊಳ್ಳಿ, ಸಿಂಕು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ಒಂದು ವಿನೇಗರ್ ಇತ್ತು, ಅದು ಸ್ವಲ್ಪ ಇತ್ತು, ಅದನ್ನು ಇದು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ, ಜಾಸ್ತಿ ಏನು ಅಡುಗೆಗೇನು ಯೂಸ್ ಮಾಡೋದು ಮಾಡಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ತಂದಿಟ್ಕೊಂಡಿದ್ದೀನಿ. ಫೈನಲಿ ಮೇಲುಗಡೆ ಎಲ್ಲ ಫುಲ್ ಕ್ಲೀನ್ ಆಗಿದೆ. ಇದೆಲ್ಲ ಕ್ಲೀನ್ ಆದಮೇಲೆ ನಾನು ಸ್ವಲ್ಪ ಕೆಳಗಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ನಾನು ಕೆಳಗಡೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ತುಂಬ ಧೂಳಾಗಿತ್ತು, ಯಾಕಂದರೆ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ ಪಕ್ಕದ ಮನೆ, ಆ ಕಡೆ ಮನೆ, ಅದರಿಂದ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಬರ್ತಾ ಇರುತ್ತೆ ಎಷ್ಟೇ ಕ್ಲೀನ್ ಮಾಡ್ತಾಯಿದ್ರು. ನಾನು ಕೆಳಗಡೆ ಗುಂಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಕಾವೇರಿ ನೀರು ಬರೋದು, ನಾವು ಕುಡಿಯೋದು ಕೂಡ ಕಾವೇರಿ ನೀರೇ. ಅದಕ್ಕೋಸ್ಕರ ಒಂದು ಗುಂಡಿಲಿ ನೀರು ತುಂಬಿಸ್ಕೊತೀನಿ. ಮತ್ತು ಚಪಾತಿ ಮಣೆ, ತವಾ, ಮರ, ಮತ್ತು ಒಂದು ಕ್ಯಾನ್ ಇದೆ, ನೀರು ಇಟ್ಕೊಂಡಿರ್ತೀನಿ. ಬಕೆಟು, ಅಕ್ಕಿ, ರೇಷನ್ ಅಕ್ಕಿ ಬರುತ್ತಲ್ಲ ಅದನ್ನು ಕೂಡ ಇಟ್ಕೊಂಡಿರ್ತೀನಿ. ಫೈನಲಿ ಇದೊಂದು ಗ್ರೀನ್ ಮ್ಯಾಟ್ ಬಾಕಿ ಇತ್ತು, ಅದನ್ನು ಕೂಡ ಶಶಿ ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಇದನ್ನು ಫಿಕ್ಸ್ ಮಾಡಿದ್ರೆ ಫೈನಲಿ ಎಲ್ಲ ರೆಡಿ ಆದಂಗೆ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಇವಾಗ ಫುಲ್ಲು ಕಿಚನ್ ರೆಡಿ ಆಗಿದೆ. ಇಲ್ಲಿ ನಾನು ಗುಡ್ ವೈಬ್ಸ್ ಅಂತ ಹಾಕ್ಕೊಂಡಿದ್ದೀನಿ, ಮತ್ತು ಇದು do your best ಅಂತ. ಇದನ್ನೆಲ್ಲ ನಾನು ಮನೆಯಲ್ಲೇ ಮಾಡಿದ್ದೆ, ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡೋದಕ್ಕೆ. ಬಿ ಪಾಸಿಟಿವ್, ನನಗೆ ಮೋಟಿವೇಶನ್ ಸಿಗಬೇಕು ಏನೇ ಒಂದಾದ್ರೂ, ಅದಕ್ಕೋಸ್ಕರ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ. Mom's kitchen, follow your dreams ಅಂತೆಲ್ಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ ವುಡನ್ ರ್ಯಾಕ್ ಹಾಕಿದ್ದೀನಲ್ವಾ, ಅಲ್ಲಿಗೆ ಒಂದು ವಾಲ್ದು ಸ್ಟಿಕ್ಕರ್ ತರಿಸ್ಕೊಂಡಿದ್ದೆ, ಅದನ್ನು ಕೂಡ ಪೇಸ್ಟ್ ಮಾಡಿದ್ದಾರೆ ಶಶಿ. ನಾನು ಅವ್ರು ಪೇಸ್ಟ್ ಮಾಡ್ಬೇಕಾದ್ರೆ ನಾನು ಇರಲಿಲ್ಲ. ಲೈಟ್ ಕೂಡ ಹಾಕಿದ್ನಿ ನೋಡಿ, ಕಿಚನ್ ಲೈಟ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅಷ್ಟು ಎಫರ್ಟ್ ಹಾಕಿ ಮಾಡಿದ್ಕೂ ತುಂಬ ಸಾರ್ಥಕ ಅಂತ ಅನ್ನಿಸ್ತು, ಮತ್ತು ಸಮಾಧಾನ ಅಂತಲೂ ಅನ್ನಿಸ್ತು. ನೋಡಿ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದು ಗ್ರೀನ್ ಮ್ಯಾಟ್ ಹಾಕಿರೋದ್ರಿಂದ ಮತ್ತು ಲೈಟೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ ಅದು ಪಿಂಗಾಣಿದು ಜಾಡಿ ಕೂಡ ಇಟ್ಟಿದ್ದೀನಿ. ಕಲ್ಲುಪ್ಪು ಜಾಸ್ತಿ ಯೂಸ್ ಮಾಡೋದ್ರಿಂದ ಒಂದೇ ಸಾಕು ಅಂದ್ಬಿಟ್ಟು ಒಂದನ್ನೇ ಇಟ್ಕೊಂಡಿದ್ದೀನಿ. ಆ ಕಡೆ ಕುಟ್ಟಾಣಿ, ಈ ಕಡೆ ಪ್ಲೇಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಕೂಡ ಸದ್ಯದಲ್ಲೇ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಗಟ್ಟಿಗೆ, ಬಟ್ ನನಗೆ ಬೇರೆ ಥರ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸದ್ ನೋಡೋಣ, ಚೇಂಜ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಿಚನು. ಅಷ್ಟು ಎಫರ್ಟ್ ಹಾಕಿ ಮಾಡಿದ್ಕೂ ಸಾರ್ಥಕ ಅಂತ ಅನ್ನಿಸ್ತು, ಸಮಾಧಾನ ಅಂತ ಅನ್ನಿಸ್ತು, ತುಂಬ ಖುಷಿ ಅಂತ ಅನ್ನಿಸ್ತು. ಮೇಗ ಮೇಲ್ಗಡೆ ಎಲ್ಲ ಕುಕ್ಕರು ಮತ್ತು ಪಾತ್ರೆಗಳೆಲ್ಲ ಇಟ್ಕೊಂಡಿದ್ದೀನಿ. ಈ ಕಡೆ ಸ್ಪೂನು ಎಲ್ಲ ಇಡೋದು ಒಂದು ಇತ್ತು, ಅಲ್ಲಿ ಸ್ಪೂನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಆ ಕಡೆ ಪರೀಕ್ಷಿತು ಶಶಿದು ಡೈಲಿ ಲಂಚ್ ಬಾಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಈ ಕಡೆ ಕಾಫಿ ಮಗ್ಗಳೆಲ್ಲ ಇಟ್ಕೊಂಡಿದ್ದೀನಿ, ಬೌಲ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಕೆಲವು ಒಂದೊಂದು ಬಾಕ್ಸ್ಗಳನ್ನ, ಗ್ರೋಸರಿ ಬಾಕ್ಸ್ಗಳನ್ನ ಈ ಕಡೆ ಇಟ್ಕೊಂಡಿದ್ದೀನಿ. ಆ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲೆಲ್ಲ ನಾನು ಅಕ್ಕಿ ಮತ್ತು ಸಾಂಬಾರು ಪೌಡರು, ರಾಗಿ ಹಿಟ್ಟು ಮತ್ತು ಕೆಲವೊಂದೊಂದು ಐಟಮ್ಗಳನ್ನ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ಈ ಥರ ಇದೆ ನಮ್ಮ ಕಿಚನು. ತುಂಬ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಈ ಕಡೆ ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಇದಕ್ಕೆ ನಲ್ಲಿಗೆ ಒಂದು ಇದು ಹಾಕ್ಕೊಂಡಿದ್ದೀನಿ. ಈ ಕಡೆ ಎಲ್ಲ ಪಾತ್ರೆ ಡಿಶ್ ವಾಷರ್ಗೆ ಏನೇನು ಬೇಕು ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ನಮ್ಮ ಸಿಂಕು ಫಸ್ಟ್ ಇದ್ದವ್ರು ತುಂಬ ಗಲೀಜು ಮಾಡಿಬಿಟ್ಟಿದ್ರು, ಅದಕ್ಕೆ ಒಂಥರ ಸ್ವಲ್ಪ ಎಷ್ಟೇ ವಾಶ್ ಮಾಡಿದ್ರು ಆ ಥರ ಕಾಣಿಸ್ತಿದೆ. ದಿನೇ ದಿನೇ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಹೊರ್ಗಡೆಯಿಂದ ಅಂದರೆ ನಮ್ಮ ಕಿಚನ್ ಎಂಟ್ರೆನ್ಸಿಂದ ಈ ಥರ ಕಾಣಿಸ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye friends.